Swaroop Prakash.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಒಂಬೈನೂರ ತೊಂಬತ್ತೆರಡು ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರಿಗೆ ಪ್ರಶ್ನೆಯನ್ನ ಕೇಳಿದೆ. ಪ್ರಶ್ನೆ, ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸುವ ಏರಿಸುವಾಗ ನಗರಸಭೆ ವ್ಯಾಪ್ತಿಗೆ ಹತ್ತಿರವಿರುವ ನಿಡುಡಿ ಮತ್ತು ಚಿಟ್ಟಳ್ಳಿ ಹೊರತುಪಡಿಸಿ ನಗರಸಭೆ ವ್ಯಾಪ್ತಿಯಿಂದ ಬಹುದೂರವಿರುವ ಅರೆಕಲ್ಲುಸೊಳ್ಳಿ ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ, ಅದನ್ನ ಕೈಬಿಡಿ ಅಂತ ಕೇಳಿದೆ ಸನ್ಮಾನ್ಯ ಸಭಾಧ್ಯಕ್ಷ.
ಓಕೆ, ಉತ್ತರ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಅವೈಜ್ಞಾನಿಕವಾಗಿ ಈ ಒಂದು ಕೆಲಸನ ತಗೊಂಡಿದ್ದಾರೆ. ಈಗ ಅರೆಕಲ್ಲುಸಳ್ಳಿ ನಮ್ಮ ಏನು ನಗರಸಭೆಯಿಂದ ಬಹಳ ದೂರ ಇದೆ, ಅದನ್ನು ಕೂಡ ನಗರಸಭೆಗೆ ಏನು ಮಹಾನಗರ ಪಾಲಿಕೆಗೆ ಸೇರ್ಪಡೆ ಮಾಡಿದ್ರು. ಮತ್ತು ಏನು ಚಿಟ್ನಳ್ಳಿ ಮತ್ತು ನಿರುಡಿ ಮತ್ತು ಇಲ್ಲೊಂದು ಹಳ್ಳಿ ಸೇರ್ಪಡೆ ಆಗಿಲ್ಲ, ಲಕ್ಷ್ಮೀ ಸಾಗರ್ ಅಂತ. ಆ ಮೂರು ಊರು ಕೂಡ ನಗರಕ್ಕೆ ಸೇರಿದೆ. ಆ ಮೂರು ಊರು ನಮ್ಮ ಪಂಚಾಯಿತಿ ಬರೀ ಅದು ಮೂರು ಊರು ಮಾತ್ರ ಉಳಿದಿದೆ. ಅದು ಅದು ಮೂರು ಊರನ್ನ ಹೊಳೆನರಸೀಪುರ ಒಂದು ಗ್ರಾಮ ಪಂಚಾಯತ್, ಕಬ್ಳಿ ಗ್ರಾಮ ಪಂಚಾಯತ್ ಸೇರ್ಪಡೆ ಮಾಡಬೇಕಾಗುತ್ತೆ. ಹಾಗಾಗಿ ಆ ಮೂರು ಊರನ್ನು ಕೂಡ ಏನು ನಗರ ಪಾಲಿಕೆಗೆ ತಗೊಂಡು ಇನ್ನ ಅರೆಕಲ್ಲುಸಳ್ಳಿ ಗ್ರಾಮವನ್ನ ಕೈ ಬಿಡಬೇಕು ಅಂತ ನನ್ನ ಸಚಿವರಲ್ಲಿ ಕೇಳಿ ಬಯಸ್ತಾ ಇದ್ದೇನೆ.
ಓಕೆ, ಮಾನ್ಯ ಸಚಿವರು.
ಅಧ್ಯಕ್ಷರೇ, ಸ್ವರೂಪ್ ಅವರು ಲಾಸ್ಟ್ ಟೈಮ್ ಹಾಸನ್ಗೆ ಕಾರ್ಪೊರೇಷನ್ ಕ್ಯಾಬಿನೆಟ್ನಲ್ಲಿ ಆಗಿ ತೀರ್ಮಾನ ಆಗಿ ಕಾರ್ಪೊರೇಷನ್ ಅಂತ ಡಿಕ್ಲೇರ್ ಆಗಿದೆ. ಆದರೂ ಎರಡು ಮೂರು ವಿಲೇಜಸ್ ಬಿಟ್ಟು ಹೋಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಡಿ ಸಿಲಿಂದ ಏನು ರಿಪೋರ್ಟ್ ಬಂದಿದೆ ಅದು ಎಲ್ಲ ವಿಲೇಜಸ್ ಸೇರಿಸಿದ್ದಾರೆ. ಇನ್ನೂ ಒಂದು ಎರಡು ವಿಲೇಜಸ್ ನಿಯರೆಸ್ಟ್ ಇದೆ, ಅದು ಇನ್ಕ್ಲೂಡ್ ಮಾಡ್ಬೇಕಂತ ಕೇಳಿದ್ದಾರೆ. ನಾನು ಡಿ ಸಿಲಿಂದ ರಿಪೋರ್ಟ್ ತರಿಸಿ ಅದು ಇನ್ಕ್ಲೂಡ್ ಮಾಡಿಸ್ತೀನಿ.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
Okay, very good. Patel J.
ಇಲ್ಲಿ ಸರ್ ದೂರ ಇರೋ ಎಂಟು ಕಿಲೋಮೀಟರ್ ಇರೋದ ಸೇರ್ಸವ್ರೆ,
ಅಧ್ಯಕ್ಷರೇ,
ಹೌದು,
ಒಂದೂವರೆ ಕಿಲೋಮೀಟರ್ ಅದನ್ನ ಬಿಟ್ಟವ್ರೆ ಅಂತ ಅವ್ರು ಹೇಳ್ತಾ ಇರೋದು.
ಅದೇ ಅದೇ
ಅಧ್ಯಕ್ಷರೇ,
ನಿಡುಣಿ ಮತ್ತೆ ಇದನ್ನ ಬರೀ ಒಂದೂವರೆ ಕಿಲೋಮೀಟರ್ ಐತೆ
ಅಲ್ಲಿ ಡಿ ಸಿಲಿಂದ ಏನ್ ರಿಪೋರ್ಟ್ ಬ
ಇವರ
ಅಲ್ಲಿ, ಇದು ಎಂಟು ಕಿಲೋಮೀಟರ್
ಆಯ್ತು,
ಇಲ್ಲ, ಕರೆಕ್ಟ್ ಇದೆ.
ದೂರದಲ್ಲಿ ಐತೆ.
ಸನ್ಮಾನ್ಯ ಸಭಾಧ್ಯಕ್ಷ,
ಅಲ್ಲಿಂದ ಡಿ ಸಿಲಿಂದ ಏನ್ ರಿಪೋರ್ಟ್
ಎಂಟು.
ಡಿ ಸಿ ಅವರು ರಿಪೋರ್ಟ್ ಕೊಡ್ಬೇಕಾದ್ರೆ
ಬಂದಿದೆ ಅದು ಸೇರಿಸಿದ್ದಾರೆ.
ಆಮೇಲೆ
ಈಗ ನೆಕ್ಸ್ಟ್ ತಾವು ಏನ್ ಹೇಳತ್ತೀರಿ ಅದು ನಿಯರೆಸ್ಟ್.
ಸರ್, ಮಹಾನಗರ ಪಾಲಿಕೆಯಾಗಿ ಮೂರು ವರ್ಷ ಐತೆ. ಕೆಲವು ಭೂ ಮಾಫಿಯಾದರು ಸೇರಿ ಇವತ್ತು ಇನ್ನೂ ಹ್ಯಾಂಡ್ ಓವರ್ ಮಾಡೋಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಕೆಲವು ಪಂಚಾಯತಿಗಳು ಹ್ಯಾಂಡ್ ಓವರ್ ಮಾಡೋಕ್ಕಾಗ್ತಾ ಇಲ್ಲ. ಅದನ್ನು ದಯಮಾಡಿ ಹದಿನೆಂಟು ಜನ ಅಧಿಕಾರಿಗಳ ಮೇಲೆ ಈಗಾಗಲೇ ಕ್ರಮ ತಗೋಬೇಕು ಅಂತ ಹೇಳಿ ಡಿ ಪಿ ಆರ್ ಕಳಿಸಿದ್ದೀರಿ.
ಒಂದು ಮೀಟಿಂಗ್ ಕರೆಸಿ ಫೈನಲ್ ಮಾಡಿ,
ಅಧಿಕಾರಿಗಳ ಮೇಲೆ ಕ್ರಮ ತಾಳಿ.
ಮಾನ್ಯ ಮಾನ್ಯ
ಮೀಟಿಂಗ್ ಕರೆಸಿ
ಭೂ ಮಾಫಿಯಾದ್ರ
ಸಭಾಧ್ಯಕ್ಷರೇ
ಫೈನಲ್ ಮಾಡಿ ಅದನ್ನು.
ಜೊತೆ ಸೇರಿವ್ರೆ,
ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆಯನ್ನು ಮುಗ್ದಿಲ್ಲ ಸಭೆ ಇಲ್ಲ ಸಭ ಸಭಾಧ್ಯಕ್ಷ, ನಮಗೊಂದು ಮಾತಾಡಕ್ಕೆ ಅವಕಾಶ ಕೊಡಬೇಕು ತಾವು.
ಜೆ ಟಿ ಪಾಟೀಲ್, ಅದು ನಿಮ್ಮ ಸಪ್ರೇಷನ್ ಕೇಳಿದ್ರಲ್ಲ,
ಈಗ ಏನು ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ ಗ್ರಾಮ ನಮ್ಮ ಮಹಾನಗರ ಪಾಲಿಕೆಗೆ, ಅದು ಪಂಚಾಯತಿಯಲ್ಲೂ ಕೂಡ ಇಲ್ಲ, ಅಲ್ಲಿ ನಗರಸಭೆ ಮಹಾನಗರ ಪಾಲಿಕೆಗೂ ಕೂಡ ಸೇರಿಲ್ಲ. ಈಗ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವಾಗಿದೆ ಸಭಾಧ್ಯಕ್ಷರೇ. ಅಲ್ಲಿ ಏನು ಹಳ್ಳಿ ಮೂವತ್ತೇಳು ಹಳ್ಳಿಗಳಿಗೆ ಯಾವುದು ರಸ್ತೆ ಚರಂಡಿ ಇರ್ಬೋದು, ಯು ಜಿ ಡಿ ಸಮಸ್ಯೆ ಬಹಳಷ್ಟು ಇದೆ. ಹಾಗಾಗಿ ಏನು ಈಗೆಲ್ಲ ಪುರಸಭೆಗೆ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೆ ಏರ್ಸಕ್ಕೆ ಕೇಳ್ತಾ ಇದ್ರು. ಈಗ ನಾವು ನಮ್ಮ ನಗರಸಭೆಯಲ್ಲೇ ಇದ್ರೆ ಒಳ್ಳೇದಾಗ್ತಿತ್ತು.
ಆಯ್ತು, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ. ರೇವಣ್ಣ ಅವರೇ, ರೇವಣ್ಣ ಅವರೇ, ರೇವಣ್ಣ ಅವರೇ, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ, ಮತ್ತೆ ನೀವು ಮಾತಾಡಿ.
ಪಂಚಾಯತಿಗೂ ಇಲ್ಲ, ಎರಡು ಕಡೆ ಇಲ್ಲ, ಎರಡು ಹಳ್ಳಿ ಅಲ್ಲ ಸರ್. ಸರ್, ಅದು ಮಹಾನಗರ ಸಭೆಗೂ ಇಲ್ಲ, ಪಂಚಾಯತಿಗೂ ಇಲ್ಲ, ಎರಡು ಹಳ್ಳಿ ಹಂಗೆ ದಿಕ್ಕಾಪಾಲ ಐತೆ, ಮಾಡೋದು ನೋಡಿ ಸರ್.
ಆಯ್ತು, ಅವ್ರೇನ್ ಮಾತಾಡ್ ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಕೊಡದೆ ಏನ್ ಮಾಡುದು?
ನನ್ನ ಕಾನ್ಸ್ಟಿಟ್ಯೂನ್ಸಿ ಪಕ್ಕದಲ್ಲೇ ಬರೋದು ಸರ್.
ಅವು ಕರೆಕ್ಟ್ ಪಕ್ಕದಲ್ಲಿ ಎಂತ ಮಾಡಿ ಇಲ್ಲಿ ಉತ್ತರ ಒಬ್ಬನೇ ಕೊಡ್ಬೇಕಲ್ಲ.
ಹಾಗಾಗಿ ನಮಗೆ ಅಭಿವೃದ್ಧಿ ಬಹಳಷ್ಟು ಕುಂಠಿತ ಇದೆ ಸಮ ಸಭಾಧ್ಯಕ್ಷರೇ.
Okay
ಏನ್ ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ, ಅಲ್ಲಿ ನಾವು ಹಳ್ಳಿಗಳಿಗೆ ಹೋಗಕ್ಕಾಗ್ತಾ ಇಲ್ಲ. ಅಲ್ಲಿ ಕೌನ್ಸಿಲರ್ಗಳು, ಕಾರ್ಪೊರೇಟರ್ ಕೂಡ ಇಲ್ಲ, ಇಲ್ಲಿ ಪಂಚಾಯತಿ ಕೂಡ ಸೇರಿಲ್ಲ. ನಾವು ಪಂಚಾಯತಿ ಗ್ರಾಂಟ್ ಹಾಕಕ್ಕೂ ಆಗ್ತಾ ಇಲ್ಲ, ನಗರಸಭೆ ಪಾಲಿಕೆಯಿಂದನೂ ಕೂಡ ನಮಗೆ ಗ್ರಾಂಟ್ಗಳು ಬರ್ತಾ ಇಲ್ಲ.
okay
ಹಾಗೆ ಹೆಚ್ಚುವರಿಯಾಗಿ ನಮಗೆ ಅನುದಾನವನ್ನ ನಮ್ಮ ಪೌರಾಡಳಿತ ಸಚಿವರು ಕೊಡಬೇಕು. ಏನ್ ಮೂರು ಹಳ್ಳಿ ಸೇರ್ಪಡೆಯನ್ನ ನಾನು ಹೇಳ್ತೇನೆ ಮಹಾನಗರ ಪಾಲಿಕೆಗೆ ತಗೊಳ್ಳಿ ಅಂತ, ಅದು ಹೊಳೆನರಸೀಪುರ ಇದು ಪಂಚಾಯತಿಗೆ ಹೋಗ್ತದೆ. ಹಾಗೆ ಸಚಿವರನ್ನು ಕೇಳಕ್ ಬಯಸ್ತೇನೆ, ಮನವಿನೂ ಕೂಡ ಮಾಡ್ತೇನೆ. ಮೂರು ಹಳ್ಳಿನ ತಾವು ನಾಲ್ಕು ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಅಂತ.
ಒಂದ್ ಸೆಕೆಂಡ್ ಸ್ವರೂಪ್. ಆಯ್ತು, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ರಾಹಿಮ್ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರಂತೆ.
ಏ ಸರ್, ಇದರಲ್ಲಿ ಏನು ಪ್ರಕಾಶ್ ಸ್ವರೂಪ್ ಅವರು ಹೇಳಿದ್ದಾರೆ, ಅದು ಸತ್ಯ ಇದೆ. ರೇವಣ್ಣವರು ಕೂಡ ಅದು ಹೇಳಿದ್ದಾರೆ. ಯಾವುದು ನಮ್ಮ ಅರೆ ಕಲ್ಲಳ್ಳಿ ಇದು ಸೇರ್ಪಡೆ ಮಾಡಿಸುವ ದೂರನೂ ಇದೆ ಅದು. ಅದನ್ನ ಜಿಲ್ಲಾಧಿಕಾರಿಗಳಿಂದ ವರದಿಯನ್ನು ತರಿಸ್ಕೊಂಡು ನಾವು ಪ್ರಸ್ತಾವನೆ ಬಂದಲ್ಲಿ ನಾವು ಸರಿಪಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಉತ್ತರದಲ್ಲಿ. ನಾನು ಅರೆಕಲ್ಲು ಅರೆಕಲ್ಲು ಹೊಸಳ್ಳಿಯನ್ನ ಬಿಟ್ಟು ನಿಡುಡಿ ಮತ್ತು ಚಿಕ್ಕನಹಳ್ಳಿನ ಸೇರಿಸ್ತಕ್ಕಂಥದ್ದಕ್ಕೆ ಜಿಲ್ಲಾಧಿಕಾರಿಗಳಲ್ಲಿ ನಾನು ಅವರ ಹತ್ರ ಚರ್ಚೆ ಮಾಡಿ ಅದನ್ನ ಪ್ರಸ್ತಾವನೆ ಕಳಿಸ್ಕೊಡ್ತೇವೆ.
ಇನ್ನೊಂದು ಹಳ್ಳಿ ಇದೆ, ಅದ್ರಲ್ಲಿ ಇನ್ನೊಂದು ಹಳ್ಳಿ ಇದೆ ಅಣ್ಣ, ಅದರಲ್ಲಿ ಲಕ್ಷ್ಮೀ ಸಾಗರ ಅಂತ, ಅದು ಚಿಕ್ಕೂರು.
ನೀನ್ ಎರಡು ಹೇಳಿದ್ಯಾ, ನಿಡುಡಿ ಮತ್ತು ಚಿಕ್ಕನಹಳ್ಳಿ ಎರಡು ಹೇಳಿದ್ಯಾ, ಅವೆರಡು ಮಾಡ್ಸೋಣ.
ಲಕ್ಷ್ಮೀ ಸಾಗರ ಅಂತ ಇನ್ನೊಂದಿದೆ ಅಣ್ಣ, ಲಕ್ಷ್ಮೀ ಸಾಗರ ಅಂತ ಚಿಕ್ಕೂರಿದೆ.
ಚಂದ್ರಮಣ ಆಗಿದಲ್ಲ.
Thank you ಸಚಿವ.
ಮಾನ್ಯ ಸಭಾಧ್ಯಕ್ಷರೇ.